ಹಡಿಸಿಕ ಮಾಲಕ ಇನ್ನೂರಿಗೆ ಬರಲಿಲ್ಲ. ಕಸ ಹೊಡೆದು ಎಲ್ಲ ನೀರು ಗೀರು ಎಲ್ಲ ಸಜ್ಜು ಮಾಡಿ ಇಟ್ಟೀನಿ. ನಾಲ್ಕು ಯಾವಾಗ ಬರ್ತಾನೋ ಏನೋ, ಇನ್ನೂ ಬರಲಿಲ್ಲ ನೋಡು. ಏ ಏ ನಿಂದ್ರಿ ಹಾಡೇನ್ಕೆ ಒಳಗ ಬರ್ತೀಯಲ್ಲ ಹಾಸಿದಕ್ಕೆ. ಏ ಗೊತ್ತಾಗತ್ತಿಲ್ಲ ನಿನಗೆ? ಹೋಗ ಅಲ್ಲಿ ಸೈಡ್ ಹತ್ತೋಗ ಹಾಡನ್ಕೆ ಬಿಟ್ಟೆ ಅಂದ್ರೆ ಅಂಗಡಿ ಹೋಗ್ಕೋತೀರಿ ನೋಡ. ಎಲ್ಲ ಗೊತ್ತಾಗತ್ತಿಲ್ಲ, ನಡೀತ ಹತ್ತ ಸೈಡ್.
ನಾನು ಗಿರಾಕಿನ ಅಜ್ಜ, ಹವಾ ಹಾಸ್ಕೊಳಕ್ ಬಂದಿದ್ನಿ, ಹವಾ ಕಡಿಮೆ ಆಗಿತ್ತ, ಹಾಕ್ ಬಾ.
ಹೌದಲ್ಲಿ ಅವ ಬಾಳ ಕಡಿಮೆ ಆಗಿದ್ದಿಲ್ಲಿ. ಕೆಳಗೆ ಹಾಕ್ಲಿ ಮ್ಯಾಲ ಹಾಕ್ಲಿ?
ಆ ಏ ಅಜ್ಜ, ನಂದಲ್ಲ ಸೈಕಲಿಂದ ಹವಾ ಅಂತಿದ್ ನಾನೇ, ಹಾಕ್ ಬಾ ಪಟ್ನೆ.
ಹಾಡನ್ ಮಗ ಮಾಲಕ್ ಬಂದಿಲ್ಲ, ಬಂದ್ ಮ್ಯಾಗ ಹಾಕುವಂತೆ ಅಂತ.
ಅವ್ನು ಅಂಗಡಿ ಯಾವಾಗಿಂತ ತೆಗ್ದೇನ್ ಬ್ಯಾಸರ ಆಗ್ಬಿಟ್ಟೈತ್ ನಂಗಂತ್ರು. ಆ ಬುಡ್ಡ ಅಂತ್ರು ಬರೀ 20 ರೂಪಾಯಿ ಸಂಬಂಧ ಬೆಳಗ್ಗೆ ಎದ್ದು ಬಂದ್ಬಿಡ್ತಾನ, ಸುಟಿ ಮಾಡಂದ್ರು ಮಾಡುಲ್ಲ. ಏನ್ ಮಾಡ್ಬೇಕು ಅವ್ನು? ಅಯ್ಯೋ ಕುಂತಾನ್ ನೋಡುದ ಅಲ್ಲಿ.
ಏ ಅಜ್ಜ, ಬಾಡ್ಯಾನ್ ಮಗ ಮಾಲಕ್ ಯಾವಾಗ ಬರ್ತಾನು?
ಹಾ ಏ ಯಾರ್ಲಿ ನೀ?
ಸೈಕಲ್ ಯಾವಾಗ ಹಾಕ್ಸೋಂಕ ಬಂದಿದ್ನೇನ? ಆ ಏ ಹಡ್ಸಿಕೆ ಹೆಣ್ಣು ಮಠ ಆದ್ರ ನಮ್ಮ ಅಪ್ಪ ಬೀಳ್ಸಿಲ್ಲ, ನೀ ಅದಕ್ ಬೀಳ್ಸಿದ್ದೀನಿ?
ಏ ಬಾಡ್ಯಾನ್ಗೆ ನನ್ನ ಅಂಗಡಿ ಮುಂದ್ ಮೋಡ್ಕಾ ಸೈಕಲ್ ನಿಲ್ಸ್ಕೊಂಗಲ್ಲ. ಏನಿದ್ರು ಟ್ರಕ್ ಜೀಪ್ ಲಾರಿ ಅವೆಲ್ಲ ನಿಲ್ಸ್ಕೊಂತೇನ. ಚಿಲ್ಲಾ ಪಿಲ್ಲಿ ಸೈಕಲ್ ನಿಲ್ಸ್ಕೊಂಗಲ್ಲ, ತಗೊಂಡ್ ನಡಿ.
ಏ ಚಿಲ್ಲರದು ಅಲ್ಲದ, 12,000 ರೂಪಾಯಿ ಸೈಕಲ್ ಅದೇ.
12,000 ಇರ್ಲಿ 13,000 ಇರ್ಲಿ ತಗೊಂಡ್ ಹೋಗೋದೆ. ನನ್ ಮುಂದೆ ಇಂತಾವೆಲ್ಲ ಚಿಲ್ಲರೆ ನಡಿ.
ಯಾಕೂ ತಿಂಡಿ ಅದ ತಿಂದು.
ಏ ನಡಿಲೇ ಗೊತ್ತೈತಿ. ಅಜ್ಜ ಬೋಣಿಗೆ ಒಂದರ ಆಗೈತ್ಲು.
ಎಲ್ಲಕತ್ತಿ ನನ್ನ ಮಗಕ್ಕ ಅವನ ಬಂದಿದ್ ನೋಡು, ಅವನ ನಿಂದ್ರಿಸ್ತೇನೆ ಅಲ್ಲಿ.
ಹಾ ಗಿರಾಕಿ ಗಿರಾಕಿ ಬಂದ ಒಂದ್ ಫೋನ್ ಹಚ್ಚಕ್ ಆಗುಲ್ಲ ನಿಂಗೆ?
ಹಾ ನಿಮ್ಮಪ್ಪ ಕೊಟ್ಟು ಮರ್ತಾರೆ ಫೋನ್ನ.
ಹಾ ಏ ಏ ಏ ನಿಲ್ಲು, ಇಳಿ ಇಳಿ ತಳಗಿಳಿ ತಳಗಿ ಇಳಿ ಬಾ, ಹವಾ ಹಾಕ್ತೀನಿ ಬಾ.
ಏನಾತ? ಯಾಕ ಏನ ಆಗಳಾಗ ಏನು ಶೋಕಿ ಮಾಡ ಅಂತಿದ್ಯಲ್ಲ, ಬಿಡ.
ಏ ಇರ್ಲಿ ಹಂಗಲ್ಲಿ ಹಂಗಲ್ಲಿ.
BMW jeep truck ಏನು ಕನಸ್ನ್ಯಾಗದು ನೋಡ್ ಬಂದಿನ ಇವನು?
ಏ ಮನ್ ಕನಸ್ದಾಗ ಒಂದಿತ್ತ ನೋಡಿದ್ದೆ ಅಷ್ಟೇ, ಅದ ಹೇಳತ್ತಿದ್ದೆ.
ನನ್ ಮುಂದೆ ಎದಕ್ಕೆ ಐತಿ ಕೈ ಬಿಡ.
ಏ ಅಜ್ಜ ಅವತ್ತಿದ್ದು ತೊಂಬ. ಏ ಪಟ್ ಪಟ್ ತೊಂಬ ಅಜ್ಜ, ಒಂದ್ಯಾಕ ಬೋಣಿಗೆ ಆಗಿಲ್ಲ.
ಅಲ್ಲ
ಮುಂಜಾನೆ ಎಲ್ಲ ಮನೇಲಿ ಆಗ್ಲೇ ಬಂದು ಹೋಗ್ಬಿಟ್ಟಲ್ಲ.
ಅಲ್ಲ ಹಡ್ಸಿಕ ಇವ್ ಅದಕ್ಕ ಕರ್ದಾನ ಬೊಣಿಗೆ ಇವನು.
ಏ ಹಿಡ್ಕೊಲೆ ಸಂಕಲೆ.
ಏ ಹೊಡೆದ್ ಗಿಡ್ದಿ ಹೋಗ್ಲಿ ಬಾಡ್ಯಾನ್ ಮಗನ.
ಏ ಮುಗೀತ್ ತಗೊಲೆ, ತೊಂಬ 10 ರೂಪಾಯಿ ಪಟ್ನ ಸೈಕಲ್ ತೆಗೀದ್ ಮುಡ್ಕ.
ಮುಡ್ಕ ಕೊಡುದಿಲ್ಲ ನಾ ರೊಕ್ಕ ಕೊಡು.
ಏ ಇಲ್ಲ ಇಲ್ಲಿ ಹೈಪಾ ಸೈಕಲ್ ಇದು 12,000 ರೂಪಾಯಿ. ಚಲೋ ಐತಿ ಸೈಕಲ್, ಚಲೋ ಐತಿ.
ಎಷ್ಟಾತ?
10 ರೂಪಾಯಿ ಕೊಡು. ಪಟಾಕ್ನೆ ತೆಗೀದ್ ಬಾಡ್ಯಾನ್ ಮಗನೇ, ಏನ್ ಮುಡ್ಕ ಸೈಕಲ್ ಮತ್ ಗಿರಾಕಿ ಬರ್ತಾವ ಕಡೆ.
ಏ 90 ರೂಪಾಯಿ ನನಗೆ 20 ರೂಪಾಯಿ.
ಹಾ ಈಗ ಆಗುದ ಈಗ 10 ರೂಪಾಯಿ ಬೋಣಿಗೆ ಆಗೈತಿ, 20 ರೂಪಾಯಿ ಕೊಡ್ಬೇಕ ನಿಂಗೆ? 10 ರೂಪಾಯಿ ಹಾಕಿ.
ಏನಾರು ಮಾಡಪ್ಪ, ನನಗೆ 20 ರೂಪಾಯಿ ಬೇಕಾ? ಕಸ ಹೊಡೆದನಿ, ಟೈರ್ ಎಲ್ಲ ಹೊರಗಿಟ್ಟನಿ, ಎಲ್ಲ ಕ್ಲೀನ್ ಮಾಡೇನಿ. 20 ರೂಪಾಯಿ ಕೊಡಕ್ ಒಲ್ಲೆ ಅಂತಲ್ಲ, ಬಂದ್ಬಿಡ್ತೀನಿ ಮುಂದೆ ಮುಂಜಾನೆ ನಿಗರ್ಸ್ಕೊಂಡ. 20 ರೂಪಾಯಿ ಕೊಡಕ್ ಆಗೋಲ್ಲ ಲೇ ಬಡಕ್ಕೆ ನಿನ್ ಕೈಯಾಗ.
ಹಾ ರೊಕ್ಕ ತೂ ತೂ ಬಾಯಿಗೆ ಇಟ್ಕೋ.
ಕೈಯಾಗ ಕೊಡೋ ಲೇ, ಬಾಯಾಗಿಡ್ತಾರ ರೋಡ.
ಏ ಬೆಳಗ್ಗೆ ವ್ಯಾಪಾರ ಇಲ್ಲ ನಾಳತ್ತೀನಿಲ್ಲೇ ರೊಕ್ಕ ಬೇಕಂತ ನೀವು. ವ್ಯಾಪಾರ ಆಗಿಲ್ಲ ನೋಡಿ 20 ರೂಪಾಯಿ ಕೇಳ್ತಿಲ್ಲಿ, ಆಗುದು 10 ರೂಪಾಯಿ ಆಗೈತಿ, ಅದು ಬೇಕೇನೆ?
ಏ ನಿಮ್ಮ ಅಪ್ಪ ಪಾಡಿದ್ಲಪ್ಪ ಮೊದಲಕ್ಕ. ಬಂದ್ ಒಳ್ಳೆ ಅವನವನ್ ಹಡ ಕಡೆ ಏನ್ ಬೇಕಾದ ಮಾಡ್ತಿದ್ದ. ಏನಾದಿಪ್ಪ ನಿನ್ನಂತವನ್ ಎಲ್ಲಿ ನೋಡಿಲ್ಲ ನಾನು. ಏನ್ ಬೇಕಾದ ಕೊಟ್ಟ ಅವ್ನು ಚಾ ಕುಡೋಗಂತ ಕಪ್ ಚಾ ಕೊಡಿಸ್ತಿದ್ದ ಮುಂಜಾನೆ. ನೀ ಬರ್ತಿಪ್ಪ ಏನ್ 20 ರೂಪಾಯಿ ಕೊಡ್ದಂತ ಕುಂತಿರ್ತಿದ್ದಿ.
ಹಾ ನಮ್ಮ ಅಪ್ಪ ಕಡೆ ಇಸ್ಕೋಗ ರೊಕ್ಕ ಬೇಕಂದ್ರೆ.
ಆ ತರ ಅವನ ಕಡೆ ಇಸ್ಕೊತಾನೆ, ನೀ ಮಾಡೋದೆಲ್ಲ ಹೇಳ್ತಾನೆ ಅವ್ನ್ ಕಿತಾಪತಿ.
ಹೋಗೋಗ ನೀ ಇರ್ಲಾರ್ದ ಅಂಗಡಿ ನಡಂಗಿಲ್ಲ ಅಂತ ಮಾಡಿ.
ಏ ಬಂದ್ ಗಿರಾಕಿಗೆ ಚೆನ್ನಾಗಿ ಗಿರಾಕಿ ನೋಡು ಕಿಮ್ಮತ್ತಿಲ್ಲಂದೆ ಆ ಬೇವ್ ಡಬ್ಲಿ ಅಂತದ ಬೇವ್ ಬಿಡ ಮುಕ್ಕಳಾಗತ್ತು ಮುಕ್ಕಳ.
ಆ ಹೋಗ್ತೇನೆ ತಲೆ ಎದಕ್ BP ಮಾಡತ್ತಿ?
ಏ ಹೋಗ್ಲೇಪ್ಪ, ನಿಮ್ಮ ಅಪ್ಪ ಹೇಳ್ತೋ ಮುಂಜಾನೆ ಹೋಗ.
ಹೋಗ ಹೇಳ್ಕೋಗ.
ಅಣ್ಣ ಅಣ್ಣ, ಈಶಾಡಕ್ ಹವಾ ಇಲ್ಲ, ಹವಾ ಹಾಕು.
ಹವಾ ಏನ್ ಹವಾ ಅಂತ ಬರ್ತೀರ್ಲಿ? ಪಂಚರ್ ಮಾಡಕೊಂಡ್ ಬಾ, ಪಂಚರ್ ತೆಗಿತೀನಿ. ಹವಾ ಹಾಕ್ ಹಾಕ್ ಬ್ಯಾಸರ ಆಗೈತಿ ನೋಡ್ ನಂಗೂ. ಕೂಡ ಹಾಕ್ತೀನಿ ಕೂಡ. ಅವ್ನ್ ಏನ್ ಮಾಡೋದೈತಿ? ಈಜಾಡಕ್ ಹೋಗ್ತೀನಿ ಇಟ್ಟದಿ. ಆ ಅಲ್ಲೆಲ್ಲ ಕ್ರ್ಯಾಕ್ ಸತ್ತಿ ಅಂದ್ರ ನೋಡ.
ಹಾ, ನಾ ಸಾಯ್ತೀನಿ, ನಿಮ್ಮಂತಾರ 10 ಜನ ತಗೊಂಡ್ ಸಾಯ್ತೀನಿ ನಾ ಬಾಡ ಮಗನ.
ಆ ಬೈತಿ ನನಗ, ಹವಾನ ತೆಗಿತಿಂತಲ್ಲ ಇದ್ದಿದ್ದು.
ಅಣ್ಣ ಬ್ಯಾಡು, 5 ರೂಪಾಯಿ ಕೊಡ್ತೀನಿ.
ಹೌದ, ಆ ಹಾಕ್ ಕೊಡ್ತೀನಿ. ಏ ಪಂಚರ್ ಆಗೈತ್ಲಿ ಇದೆ.
ಏ ಅಡ್ಸಿ ಮಗನ, ನಮ್ಮ ಅಪ್ಪಾರ ಮೊನ್ನೆ ಇಲ್ಲಿ ತಕೊಂಡ್ ಹೋಗ್ಯಾರ.
ಆ ಹಡ್ಸಿಕೆಂತಿ
ಅಲ್ಲಿ
ಇಟ್ಟದಿ, ಹಡ್ಸಿಕೆಂತಿ ಬಾಡ್ಯಾನ್ಕೆ. ದೊಡ್ಡವ್ರಿಗೆ ಹಂಗ ಮಾತಾಡ್ಬೋದು ನಮ್ಗೆ ಗೊತ್ತಿಲ್ಲ.
ಇಲ್ಲಿ ತಗೋ, ಹಾಕ.
ಹಾ ನೋಡಿ ಇಲ್ಲಿ ಸೌಂಡ್ ಬರತ್ತಿತ್ಲ.
ಹೌದಪ್ಪ,
ಹಾ ಅದಕ್ಕ ಪಂಚರ್ ಆಗೈತೆ ಅನ್ನತ್ತೆ ನಿಂಗ. ಏ ಹೋಗ್ ನಿಮ್ಮ ಅಪ್ಪ ಕಡೆ 50 ರೂಪಾಯಿ ಇಸ್ಕೊಂಡ್ ಹೋಗ್ಲೆ, ಪಂಚರ್ ತೆಗ್ದು ಕೊಡ್ತೀನಿ.
ಇಸ್ಕೊಂಬರ್ತೀನಿ. ಕೆರ್ಯಾಗ ಹೋದ ಅಂದ್ರೆ ಹವಾ ಹೋಗ್ಬ್ಯಾರ್ದು ನೋಡ. ಕ್ಯಾರೆಟ್ ಪಂಚರ್ ತೆಗಿ, ಇಲ್ಲ ಅಂದ್ರೆ ನಮ್ಮ ಅಪ್ಪ ಬಂದ್ ನೀನ್ ಮುಕ್ಳಾಗಿಂದ ಹವಾ ತೆಗಿತಾನ ನೋಡ.
ಹಾ ಗೊತ್ತೈತ್ ಹೋಗ್ಲಿ, ನಿಮ್ಮ ಅಪ್ಪ ಕಡೆ 50 ರೂಪಾಯಿ ಇಸ್ಕೊಂಡ್ ಹೋಗ, ನಿಮ್ಮ ಅಪ್ಪ ಹೋಗಿ ಕೊಡ್ಕೊಂಡ್ ಬಾ.
ಆತ್ ತಗೋ, ತಗೊಂಬರ್ತೇನೆ 50 ರೂಪಾಯಿ.
ಹಾ ತಗೊಂಬೋಗ. ಎರಡ್ ಸಾವಿರ ನೋಡ, ಅವ್ ಇಟ್ಟದಾನವ ಬೈದಾಡ್ತಾನವ ಬಾಡ್ಯಾನ್ಕ.
ತಡಿಪ ಬಾಡಾರ್ ಮಗ ಪಂಚರ್ ತೆಗ್ದವನ್ಲೋ ನೋಡ್ತೀನಿ. ಆಗಳಿತ್ರ ನಾನು ಮಾಕೊಂಡ್ ಬಿಟ್ಟೇನಿ ಸುಮ್ ಸುಮ್ ಇದ್ದಂಗ.
ಆ ಬಾಡ ನಮಗ ಇನ್ನೂ ಮಟ ಪಂಚರ್ ತೆಗ್ದಿಲ್ಲ. ಎಲ್ಲ ನೀವು ಲೇ ಪಂಚರ್ ತೆಗಿಲ್ಲ ಅದೇ. ಓಯ್ ಏನ್ ಮಾಡಕ್ತಿ ಅದೇ? ನನ್ ಗಾಡಿ ಪಂಚರ್ ತೆಗಿ ಮೊದಲೇ. ಆಗಳಿಂತ್ರ ಮುಂಜಾನೆಂತ್ರ ಹಚ್ಚೇನಿ.
ಆ ಪಂಚರ್ ಆಗೈತಿ ಇದ್ ಗಾಡಿ.
ಇಲ್ಲ ಹಂಗ ಸುಮ್ನ ನಿಂದರ್ಸಿ ಹೋಗ್ಬಿಟ್ಟೆನ. ಏನ್ಲೇ ಆ ಬುಡ್ಡ ಇದ್ದ ಮುಂಜಾನೆ ಅವಂಗ ಹೇಳೇನಿ, ಕೇಳ್ಬೇಕಾರ ಅವಂಗ.
ಹಂಗ ಹೇಳಿ ಅನ್ನಿ ಆ ಬಾಡ್ಯಾನ್ ಮಗ ಹಂಗ ಹೋಗ್ಯ ನೋಡು.
ಹಾ ಇಲ್ಲ. ಏ ಪಟ್ ಪಟ್ ತೆಗಿಬ್ಯಾ ಲೇಪ, ಒಂದ್ ಮುಂಜಾಲಿಂತ್ರ ಹಚ್ಚಿನ್ಪ ಗಾಡಿ.
ಹೌದೇ ತಡಿ ಹಚ್ಚಿದೆ.
ಬಸ್ಸಾ ಗಾಡಿ ಯಾವಾಗ ಬಂದಿತ್ತದ?
ಈಗ 10 ನಿಮಿಷ ಆತ್ಪ ಬಂದದ.
ಏನೇ ಈಗ 10 ನಿಮಿಷ ಆತ, ಮುಂಜಾನೆಯಿಂದ ಬಂದ್ ನಿಂದ್ರಸ್ತೇನಿ.
ಯಾವಾಗ ಬಂದಿಪ್ಪ ನೀನ?
ಒಂದ್ ಮುಂಜಾನೆನ ಬಂದೇನ್ರಿ, ಒಂದ್ 9:30 ಸುಮಾರು ಬಂದೇನ್ ನೋಡ್ರಿ. ಇನ್ನೂ ಮಟ್ಟ ಮಾಡಿಲ್ರಿ ಕೆಲ್ಸ.
ಏನ್ ಮಾಡತ್ತಿಲ್ಲ ಮುಂಜಾನೆ ಎತ್ಕೊಳ್ಳಿ ನೀವು ಇಲ್ಲಿ. ಹಾ, ಅಂಗಡಿ ಎಷ್ಟು ಗಂಟೆ ಆಗ್ತಿದ್ದಿ? ಯಾವಾಗ ಗಾಡಿ ಬಂದಿದ್ದು ಯಾವಾಗ ಅದ?
ಆ ಹರ್ಷಿಕ ಬುಡ್ಡಲ್ಪ ಗಾಡಿ ಬಂದಿದ್ದೇನ್ ಹೇಳಿಲ್ಲ, ನಂಗೂ ಗೊತ್ತಾಗ್ಲಿಲ್ಲ, ಹಂಗ ನಿಲ್ಸಾರಂತ ಮಾಡಿದ್ದೆ.
ಆ ಬುಡ್ಡ ಮುಂಜಾನೆ ಎತ್ಕೊಳ್ಳ ಬಂದು ಕಸ ಕಸ ಹೊಡೆದ 20 ರೂಪಾಯಿ ಇಸ್ಕೊಂಡು ಹೋಗ್ತಾನ. ಅವನಷ್ಟು ನಿಯತ್ತಿಲ್ಲ ನಿನ್ ಕಡೆ.
ಆ ಐತಪ್ಪ ನನ್ ಕಡೆ ನಿಯತ್ತೆ.
ಆ ಬುಡ್ಡನಷ್ಟು ನಿಯತ್ತಿಲ್ಲ ನಿನ್ ಕಡೆ, ಗೊತ್ತೈತಿ? ಹೋಗಿ ರಥ ಬಡ ಬಡ ಮಾಡೋಗದನ.
ಏ ಏ ಅಣ್ಣ, ಅವ್ನ್ ಪಂಚರ್ ಗಿಂಚರ್ ತಗ ಬರಂಗಿಲ್ಲ, ಅವ್ರಪ್ಪ ಮುಂದೆ ಹೇಳೋಗ. ಏ
ಅವ್ರಪ್ಪ ಇವನ್ ಕೆಲ್ಸ ಮಾಡಕ್ ಹಚ್ಚಿದ.
ನಿಂಗ್ ಬರ್ತೈತಿಲ್ಲ, ಬರ್ತೈತಿ ನಿಂಗ ಹಡಿಸಿಕೆ ಬರ್ತೈತಿ ನಡಿ.
ಏ ಅಂಕಲ್, ಅವಂಗ ಏನ ಪಂಚರ್ ತಗಕ್ ಬರಂಗಿಲ್ಲ ಅಂತ್ರಿಪ್ಪ, ನೀವ ಬರ್ರಿ ಸ್ವಲ್ಪ.
ಎಷ್ಟು ದೋಸ್ತ ನೀ ಅಂಗಡಿಯಾಗಿದ್ದ ಏನ್ ಮಾಡಿದಿ ನೀನು?
ಬುಡ್ಡ ಮಾಡತ್ತಿದ್ದ.
ಬುಡ್ಡ ಮಾಡತ್ತಿದ್ದ. ತೋ ಲಿವರ್ ತಗೋ, ಎಲ್ಲ ತೆಗೆದಿಡು. ಮಾಲಕ್ ಬಂದ ಟೈರ್ ಹೋಗೈತಂತೇಳ. ತೋ ಪೈಪ್ ಎಲ್ಲ ಸುತ್ತುನ. ಏ ಬಾಯ್ಲೆ ಹೊಯ್ಡಿ ಬಾಯ್ಲೆ ನಿಂತು ಬಿಟ್ಟಾನ ಇಲ್ಲಿ.
ನಾ ಹಿಡಿತೀನಿ ತಗೋ, ಎದಕ್ ಬ್ಯಾತೀನಿ ಅವನ್ ಮುಂದೆ ಹೇಳ್ತೇನೆ ನೋಡಿ, ಇಲ್ಲ ಅಂದ್ರೆ.
ಅವಾಗ ನಿನಗೆ ಕೂಡೆ ಮಾಡಿದ ತಡಿ ನಿಮಗೆ.
ಆತ್ರಿ ಮಾಲಕ್ರ, ಎಷ್ಟಾತ್ರಿ?
ಹಾ 500 ರೂಪಾಯಿ,
500 ರೂಪಾಯಿ ರೀ.
ಹಾ, 500 ರೂಪಾಯಿ ಈಗ ಮಾಡಿ ಮಾಡಿ ಗಿರಾಕಿಲ್ಲ ಅಳಾಡಿಸೀನಿ. 200 ರೂಪಾಯಿ ತಗೋತಾರ ಅವನ.
250 ರೂಪಾಯಿ.
ಹಾಗೆ ಎಲ್ಲ ಗಿರಾಕಿ ಅಳಾಡಿಸಿ ತಗೋ ನಾನು ಎಲ್ಲ.
ಎಲ್ಲಿ ಮತ್ತ 500 ಅಂದಿಲ್ವ?
ಅದು ಕಂಪ್ಲೀಟ್ ಆತೆ.
ಇಲ್ಲಪ್ಪ ಅಂಗಡಿಯಾಗ ಇಲ್ಲ ತಗೋ, 1 ಲಕ್ಷ ಬೇರೆ ಕಡೆ ಇರ್ತೈತೆ, ಒಂದ 20 ತಗೋಪಿ.
ಕನ್ಫ್ಯೂಸ್ ಕನ್ಫ್ಯೂಸ್.
ಹಾ, 200 ರೂಪಾಯಿ ಕೊಡು.
ಹಾ ಕೊಡ್ತೇನೆ ತಗೋ. ಹಾ ತಗೋ, ಹೋಗ್ ಬರ್ತೇನ್ರಿ.
ಮುಕ್ಕಳು ಹರಿದೋತದಲ್ಲ ಪಂಚರ್ ತೆಗೆದು ಮಾಡೋಬೇಕಂದ್ರೆ. 500 ರೂಪಾಯಿ ಸುತ್ತ ಕಳ್ಸಾತಿದ್ದೆ ಅವಂಗ. ನಮ್ಮಪ್ಪ 200 ರೂಪಾಯಿ ಅದ ಟೈಮಿಗೆ ಬಂದ ನೋಡ ಅವ ಒಬ್ಬ. ಸುಸ್ತಾತ್ ನೋಡಿ ಅದೆಲ್ಲ ತೆಗೆದು. ನಟ್ಟು ಗಿಟ್ಟು ಉಚ್ಚಬೇಕು ಯಾವ.
ಅಯ್ಯೋ, ಇದೊಂದ್ ಪಂಚರ್ ಅಲ್ಲ, ನಾಟಕ ಮಾಡೋನ್ ತಡಿ ಮತ್ತೆ.
ಆತ್ ಬಿಡಪ್ಪ, ಇವತ್ತೆ ಮಸ್ತ ಕೆರೆಯಾಗ ಇಶಾಡುದ ನೋಡ. ಆತೇನಪ್ಪ ನನ್ ಪಂಚರ್?
ಏ ತಗೋ, ಆತ್ ನೋಡ. ಹಾಗೆ ತಗೋ, ಈಜಾಡಕ್ ಬರಬ್ಬರ ಆಕಿತ್ ನಿಂಗ. ತಂಬಾಲೆ 50 ರೂಪಾಯಿ.
ಹಾ, ಎತ್ತರ್ಲಿ 50 ರೂಪಾಯಿ ಅದ.
ಇವು ಬಂದ ನೋಡಿ ಅಪ್ಪ.
ನಿನ್ನೆ ನಿಮ್ಮ ಅಪ್ಪ ಬಂದು ತಸ್ಕೊಂಡ್ ಪಂಚರ್ ಅದನ.
ಹೌದ್ ನೋಡ್ರಿಪ್ಪ, ನಮ್ಮಪ್ಪ ನಿನ್ನೆ ತಕೊಂಡ್ ಹೋಗ್ಯಾನ್ರಿ, ಮತ್ ನಿಮ್ ಮಗಾರಿ ಪಂಚರ್ ಆಗತ್ತನ್ನ ಅಂತಾನ್ರಿ.
ಹಾ,
ಏ ತಗೋ, 50 ರೂಪಾಯಿ ಕೊಡ ನಡಿ, ಈಜಾಡಕ್ ಮತ್ ಲೇಟ್ ಆಕಿತ್ ನೋಡ್ ನಿಂಗೆ.
ನಿನ್ನೆ ಅವರಪ್ಪ ತಸ್ಕೊಂಡ್ ಹೋಗೋಣ 50 ರೂಪಾಯಿ ಕೊಟ್ಟ. ನೋಡ್ತೋ ಬಾ ಬಾ.
ಪಂಚರ್ ಆಗಿತ್ತದ ಈಗ ನೋಡಿ ಇಲ್ಲಿ ಹಾಕಿನಿ.
ನಿನ್ನೆ ನಾ ಹಚ್ಚಿದ್ದದ ಸರಿ ಇಲ್ಲ? ಎಲ್ಲ ಪಂಚರ ಶೋ ಮಾಡತ್ತಿ. ಆ ಈಗ ಮಾಡಿ ಮಂದಿಗೆ ಮೋಸ ಮಾಡಿ ಗಿರಾಕಿಲ್ಲ ಸರಿ ಆತಾರ. ಆ ದಿವಸ 2000 ರೂಪಾಯಿ ಆಗೋ ವ್ಯಾಪಾರ ನಂದ 500 ರೂಪಾಯಿ ಬಂದ್ ಹತ್ತದೈತಿ. ನೀ ಇದ್ರ ನೋಡಿಲ್ಲ, ಅದು ಗಿರಾಕಿ ಹೊಳ್ಳಿ ಹೊಂಟಾವ. 5 ರೂಪಾಯಿ ಕೊಡ. ನಾಳೆಯಿಂದ ನನ್ನ ಅಂಗಡಿ ಬರಾಕ್ ಹೋಗ್ಬೇಡ. ಬಂದಿ ಕೈಕಾಲ ಮುರಿತೀನ. ಸುಮ್ಮನೆ ಮುಕ್ಳು ಮುಚ್ಕೊ ಮನ್ಯಾಗ ಊಟ ಮಾಡೋದೈತಿ, ಸಾಲಿಗೆ ಹೋಗೋದೈತಿ ಅರ್ಥ. ಇಲ್ಲಿ ಬರೋಂಗಿಲ್ಲ. ನಡಿ ನಡಿ, ಬರಾಕ್ ಹೋಗ್ಬೇಡ ನೀನ್ ಮೇಲಿಂದ ಇಲ್ಲಿ.
ತಗೋ, ಅದ ಬೇಕಾಗಿತ್ತೆ.